ಜನರು ಬುದ್ಧಿವಂತರಿದ್ದಾರೆ, ಗ್ಯಾರಂಟಿಗಳನ್ನು ಮುಂದಿಟ್ಕೊಂಡು ಚುನಾವಣೆ ಮಾಡಲು ಹೊರಟಿದ್ದಾರೆ, ಇದೇ ಅವರಿಗೆ ತಿರುಗುಬಾಣವಾಗ್ತದೆ ಎಂದು ಕಾಂಗ್ರೆಸ್ ಪಕ್ಷದ ವಿರುದ್ಧ ಸಂಸದ ಬಿ.ವೈ. ರಾಘವೇಂದ್ರ ಟೀಕಾ ಪ್ರಹಾರ ನಡೆಸಿದ್ದಾರೆ.
ಚುನಾವಣೆ ಸಂದರ್ಭದಲ್ಲಿ
ಶಿವಮೊಗ್ಗದ ವಿನೋಬನಗರದಲ್ಲಿರುವ ನಿವಾಸದ ಆವರಣದಲ್ಲಿ ಶನಿವಾರ ಬೆಳಗ್ಗೆ ಸಂಸದರು ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು. ವಿಧಾನಸಭೆ ಚುನಾವಣೆ ಪೂರ್ವದಲ್ಲಿ ಘೋಷಿಸಿದಂತೆ ಗ್ಯಾರಂಟಿ ಕಾರ್ಯಕ್ರಮಗಳ ಅನುಷ್ಠಾನ ಮಾಡಿಲ್ಲ. ಎಲ್ಲ ವರ್ಗದವರಿಗೂ ಸೌಲಭ್ಯ ಕಲ್ಪಿಸುವುದಾಗಿ ಘೋಷಿಸಿ ನಂತರ ಸೀಮಿತಗೊಳಿಸಲಾಗಿದೆ. ಜನರ ಜೇಬಿನಿಂದಲೇ ಹಣ ಕಿತ್ತುಕೊಂಡು ನೀಡುವ ಕೆಲಸ ಮಾಡಲಾಗ್ತಾ ಇದೆ. ಪ್ರಸ್ತುತ ಚುನಾವಣೆಯಲ್ಲಿಯೂ ಕಾಂಗ್ರೆಸ್ ಪಕ್ಷ ಘೋಷಿಸಿರುವ ಗ್ಯಾರಂಟಿ ಕಾರ್ಯಕ್ರಮಗಳು ಪ್ರಾಯೋಗಿಕವಾಗಿ ಅನುಷ್ಠಾನಗೊಳಿಸಲು ಸಾಧ್ಯವಾಗಿಲ್ಲ ಎಂದು ಬಿ.ವೈ. ರಾಘವೇಂದ್ರ ಅವರು ಆರೋಪಿಸಿದ್ದಾರೆ.
ಅಹಿತಕರ ಘಟನೆ ಅವರ ಒಂದು ವ್ಯಕ್ತಿತ್ವವನ್ನು ಮೀರಿ ಈ ರೀತಿಯಂಥ ಕೆಟ್ಟ ಘಟನೆಗಳು ನಡೀತಾ ಇದೆ. ಹಾಗೆ ಈ ಸಂದರ್ಭದಲ್ಲಿ ಸರಿಯಾದ ರೀತಿಯಂಥ ತನಿಖೆ ಆಗಬೇಕು. ಆದಷ್ಟು ಬೇಗ ಏನು ಶಿಕ್ಷೆ ಆಗಬೇಕು ಆದಷ್ಟು ಬೇಗ ಅದು ಕಾನೂನಿನ ಒಂದು ಚೌಕಟ್ಟಿನಲ್ಲಿ ತಂದು ಮಾಡುವಂಥ ಕೆಲಸವನ್ನು ಸಿದ್ದರಾಮಯ್ಯ ಸರ್ಕಾರ ಮಾಡಬೇಕು ಅಂತ ನಾನು ಒತ್ತಾಯವನ್ನು ಮಾಡ್ತೀನಿ. ಎರಡನೇದು, ನಿನ್ನೆ ಚನ್ನಗಿರಿ ಈ ಕಡೆ ಭಾಗದಲ್ಲಿ ನಮ್ಮ ರಾಮನವಮಿ ಒಂದು ಸಂದರ್ಭದಲ್ಲಿ ನಡೆದಂಥ ಹಲ್ಲೆಗಳು, ಅಂದರೆ ಎಲ್ಲೋ ಒಂದು ಕಡೆಗೆ ಈ ರೀತಿಯಂಥ ಸಮಾಜ ವಿರೋಧಿ ಶಕ್ತಿಗಳಿಗೆ ಹೇಗೆ ಮಾಡಬೇಕಾದ್ರೂ ಕೂಡ ನಾವು ಬದುಕ್ಬೋದು, ನಮಗೆ ರಕ್ಷಣೆ ಇದೆ, ನಮ್ಮ ರಕ್ಷಣೆ ಕೊಡುತ್ತ ಸರ್ಕಾರ ಇದೆ ಅನ್ನೋ ಒಂದು ಮನಸ್ಥಿತಿ ಬಂದು ಈ ರೀತಿಯಿಂದ ಕೃತ್ಯಗಳು ಹೆಚ್ಚಾಗ್ತಾ ಇದೆಯಾ? ಅದೇ ರೀತಿ ನಮ್ಮ ಸರ್ಕಾರ ನಡೆಸುವಂಥ ಮುಖಂಡಗಳ ನಡವಳಿಕೆಯೂ ಕೂಡ ಅದೇ ರೀತಿ ಇದೆ. ಹಾಗಾಗಿ ಇದೆಲ್ಲದೂ ಕೂಡ ಜನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ದೇಶದ ಒಂದು ರಕ್ಷಣೆ, ಭಯೋತ್ಪಾದನೆ, ಈ ಎಲ್ಲ ವಿಚಾರಗಳಲ್ಲೂ ಕೂಡ ಈ ರೀತಿಯಂಥ ಪ್ರಕ್ರಿಯೆಗಳು ನಮ್ಮ ರಾಜ್ಯದಲ್ಲಿ ಹೆಚ್ಚಿಗೆ ಏನಾಗ್ತಾ ಇದೆ, ಇದು ಸರ್ಕಾರ ಗಂಭೀರವಾಗಿ ತೆಗೆದುಕೊಳ್ಬೇಕು ಅಂತ ನಾನು ಒತ್ತಾಯವನ್ನು ಮಾಡ್ತೀನಿ ಸರ್. ನಾನು
ಎಲ್ಲ ಒಂದು ಕಡೆ ವಿಫಲ ಆಗಿದೆ ಅಂತ ಸರ್, ಕಾನೂನು ಸುವ್ಯವಸ್ಥೆ ಕಾಪಾಡಲ್ಲಿ ಸರ್.
ಸರ್, ಕಾನೂನು ಸುವ್ಯವಸ್ಥೆ ಬಗ್ಗೆ ಪ್ರಶ್ನೆ ಬರುತ್ತೆ ಅಲ್ಲಿ.
ಆದರೆ ಆದಮೇಲಾದರೂ ಕೂಡ ಇವ್ರ ನಡವಳಿಕೆಗಳನ್ನು ನೋಡಿದಾಗ, ನಾ ಕೇವಲ ಇದೊಂದು ಹತ್ತಿದಲ್ಲಿ ನಾನು ಹೇಳೋಕ್ಕೆ ಇಚ್ಛೆ ಪಡಲ್ಲ, ಎಷ್ಟು ಈ ರೀತಿಯಂಥ ಘಟನೆಗಳು ಕಳೆದ ಒಂದೂವರೆ ವರ್ಷದಲ್ಲಿ ಆದಂಥ ಘಟನೆಗಳು, ಅದಕ್ಕೆ ಯಾವ ರೀತಿ ಕಾಂಗ್ರೆಸ್ ಸರ್ಕಾರ ಸ್ಪಂದನೆಯನ್ನು ಮಾಡಿದೆ, ಅಲ್ಲಿಯ ಮಂತ್ರಿಗಳು ಯಾವ ರೀತಿಯಂಥ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ, ಈಗಿನವರು ಕೂಡ ಯಾರೊಬ್ಬರು ಕೂಡ ಹೋಗಿ ಭೇಟಿ ಮಾಡೋಂಥ ಒಂದು ಧೈರ್ಯ ಕೂಡ ಮಾಡ್ತಾ ಇಲ್ಲ. ಎಲ್ಲೋ ಒಂದು ಕಡೆಗೆ ನಮ್ಮ ಮುಸ್ಲಿಂ ಬಾಂಧವರ ಒಂದು ವೋಟ್ ಬ್ಯಾಂಕಿಗೆ ಸೀಮಿತವಾಗಿ ಯೋಚನೆ ಮಾಡಿ, ಎಲ್ಲ ಮುಸ್ಲಿಮರೇನು ಆ ಥರ ಏನಲ್ಲ, ಅರೆ ಇವ್ರ ನಡವಳಿಕೆನೇ ಸರ್ಕಾರ ನಡೆಸುವಂಥ, ಇವ್ರು ಪ್ಲೀಸ್ ಮಾಡುವಂಥ ಒಂದು ಪ್ರಯತ್ನ ಏನಿದೆ, ಇದು ಎಲ್ಲರೂ ಕೂಡ ದೂರ ಆಗಲ್ವೋ ಅಲ್ಲಿಯವರು ಕೂಡ ಇಂಥ ಕೃತ್ಯಗಳು.